ಆತ್ಮೀಯ ವಿದ್ಯಾರ್ಥಿಗಳೇ, ಅಧ್ಯಾಯ ಒಂದು ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಘಟಕದ ರಿವಿಷನ್. ರಾಸಾಯನಿಕ ಕ್ರಿಯೆ ನಡೆದಿದೆ ಎಂದು ನಿರ್ಧರಿಸಲು ಸಹಾಯ ಮಾಡುವ ವೀಕ್ಷಣೆಗಳು: ಸ್ಥಿತಿ ಬದಲಾವಣೆ, ಬಣ್ಣದಲ್ಲಿ ಬದಲಾವಣೆ, ಅನಿಲದ ಬಿಡುಗಡೆ, ತಾಪದಲ್ಲಿ ಬದಲಾವಣೆ. ಪದ ಸಮೀಕರಣ. ರಾಸಾಯನಿಕ ಸಮೀಕರಣವನ್ನು ಪದಗಳಲ್ಲಿ ವ್ಯಕ್ತಪಡಿಸಿದರೆ ಆ ಸಮೀಕರಣವನ್ನು ಪದ ಸಮೀಕರಣ ಎನ್ನುವರು. ಉದಾಹರಣೆ, magnesium plus oxygen is giving rise to magnesium oxide. ಸಾಂಕೇತಿಕ ಸಮೀಕರಣ. ರಾಸಾಯನಿಕ ಸಮೀಕರಣವನ್ನು ಸಂಕೇತಗಳಲ್ಲಿ ವ್ಯಕ್ತಪಡಿಸಿದರೆ ಆ ಸಮೀಕರಣವನ್ನು ಸಾಂಕೇತಿಕ ಸಮೀಕರಣ ಎನ್ನುವರು. ಉದಾಹರಣೆ, two M G plus O two is giving rise to two M G O. ಕಚ್ಚಾ ರಾಸಾಯನಿಕ ಸಮೀಕರಣ. ಪ್ರತಿವರ್ತಕಗಳ ಪರಮಾಣುಗಳ ಸಂಖ್ಯೆಗೆ ಉತ್ಪನ್ನಗಳ ಪರಮಾಣುಗಳ ಸಂಖ್ಯೆ ಸಮ ಇಲ್ಲದಿರುವ ಸಮೀಕರಣವನ್ನು ಕಚ್ಚಾ ರಾಸಾಯನಿಕ ಸಮೀಕರಣ ಎನ್ನುವರು. ಉದಾಹರಣೆ, M G plus O two is giving rise to M G O, F E plus H two O is giving rise to F E three O four plus four H two. ಸರಿದೂಗಿಸಿದ ರಾಸಾಯನಿಕ ಸಮೀಕರಣ. ಪ್ರತಿವರ್ತಕಗಳ ಪರಮಾಣುಗಳ ಸಂಖ್ಯೆಗೆ ಉತ್ಪನ್ನಗಳ ಪರಮಾಣುಗಳ ಸಂಖ್ಯೆ ಸಮ ಇರುವ ಸಮೀಕರಣವನ್ನು ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಎನ್ನುವರು. ಉದಾಹರಣೆ, two M G plus O two is giving rise to two M G O, three F E plus four H two O is giving rise to F E three O four plus four H two. ರಾಶಿ ಸಂರಕ್ಷಣಾ ನಿಯಮ. ರಾಸಾಯನಿಕ ಕ್ರಿಯೆಯಲ್ಲಿ ರಾಶಿಯನ್ನು ಸೃಷ್ಟಿಸುವುದಾಗಲಿ ಲಯಗೊಳಿಸುವುದಾಗಲಿ ಸಾಧ್ಯವಿಲ್ಲ. ಆದ್ದರಿಂದ ರಾಸಾಯನಿಕ ಕ್ರಿಯೆಯ ಉತ್ಪನ್ನಗಳಲ್ಲಿರುವ ಧಾತುಗಳ ಒಟ್ಟು ರಾಶಿಯು ಪ್ರತಿವರ್ತಕದಲ್ಲಿರುವ ಧಾತುಗಳ ಒಟ್ಟು ರಾಶಿಗೆ ಸಮನಾಗಿರಬೇಕು. ಪ್ರಮಾದ ಮತ್ತು ಪ್ರಯತ್ನ ವಿಧಾನ. ಅತಿ ಚಿಕ್ಕ ಪೂರ್ಣ ಸಂಖ್ಯೆಯನ್ನು ಸಹಾಂಕವಾಗಿ ಉಪಯೋಗಿಸಿ ಸಮೀಕರಣ ಸರಿದೂಗಿಸುವ ಪ್ರಯತ್ನ ಮಾಡುವ ವಿಧಾನವನ್ನು ಪ್ರಮಾದ ಮತ್ತು ಪ್ರಯತ್ನ ವಿಧಾನ ಎನ್ನುವರು. ರಾಸಾಯನಿಕ ಕ್ರಿಯೆಯ ವಿಧಗಳು. ಒಂದು. ಸಂಯೋಗ ಕ್ರಿಯೆ. ಎರಡು ಅಥವಾ ಹೆಚ್ಚು ಪ್ರತಿವರ್ತಕಗಳು ಸೇರಿ ಒಂದು ಉತ್ಪನ್ನ ಉಂಟಾಗುವ ಕ್ರಿಯೆಯನ್ನು ಸಂಯೋಗ ಕ್ರಿಯೆ ಎನ್ನುವರು. C A O plus H two O is giving rise to C A O H twice. C A O ಸುಟ್ಟ ಸುಣ್ಣ ಪ್ಲಸ್ ಎಚ್ ಟು ಒ ನೀರು is giving rise to C A O H twice ಅಂದರೆ ಅರಳಿದ ಸುಣ್ಣ. ಕಲ್ಲಿದ್ದಲಿನ ದಹನ C plus O two is giving rise to C O two. ನೀರು ಉಂಟಾಗುವುದು two H two plus O two is giving rise to two H two O.
ಎರಡು. ವಿಭಜನೆ ಕ್ರಿಯೆ. ಒಂದು ಪ್ರತಿವರ್ತಕವು ವಿಭಜಿಸಿ ಎರಡು ಅಥವಾ ಹೆಚ್ಚು ಉತ್ಪನ್ನಗಳು ಉಂಟಾಗುವ ಕ್ರಿಯೆಯನ್ನು ವಿಭಜನೆ ಕ್ರಿಯೆ ಎನ್ನುವರು. ಉದಾಹರಣೆ two F E S O four is giving rise to F E two O three plus S O two plus S O three. Ferrous sulphate is giving rise to ferric oxide plus sulphur dioxide plus sulphur trioxide. C A C O three is giving rise to C A O plus C O two. ಸುಣ್ಣದ ಕಲ್ಲು is giving rise to ಸುಟ್ಟ ಸುಣ್ಣ plus carbon dioxide. Two P B N O three twice is giving rise to two P B O plus four N O two plus O two. ಸೀಸದ ನೈಟ್ರೇಟನ್ನು ಕಾಯಿಸಿದಾಗ ಸೀಸದ oxide plus nitrogen dioxide plus oxygen. ಮೂರು. ಸ್ಥಾನಪಲ್ಲಟ ಕ್ರಿಯೆ. ಅತಿ ಹೆಚ್ಚು ಕ್ರಿಯಾಪಟು ಹೊಂದಿರುವ ಧಾತುವು ಕಡಿಮೆ ಕ್ರಿಯಾಪಟು ಹೊಂದಿರುವ ಧಾತುವನ್ನು ಸ್ಥಾನಪಲ್ಲಟಗೊಳಿಸುವ ಕ್ರಿಯೆಯನ್ನು ಸ್ಥಾನಪಲ್ಲಟ ಕ್ರಿಯೆ ಎನ್ನುವರು. F E plus C U S O four is giving rise to F E S O four plus C U. Z N plus C U S O four is giving rise to Z N S O four plus C U. F E two O three plus two A L is giving rise to A L two O three plus two F E. ನಾಲ್ಕು. ದ್ವಿಸ್ಥಾನಪಲ್ಲಟ ಕ್ರಿಯೆ. ಪ್ರತಿವರ್ತಕಗಳ ನಡುವೆ ಅಯಾನುಗಳ ವಿನಿಮಯ ನಡೆಯುವ ಕ್ರಿಯೆಯನ್ನು ದ್ವಿಸ್ಥಾನಪಲ್ಲಟ ಕ್ರಿಯೆ ಎನ್ನುವರು. Sodium sulphate plus barium chloride is giving rise to barium sulphate plus sodium chloride. N A two S O four plus B A C L two is giving rise to B A S O four plus two N A C L. A L two S O four thrice plus three B A C L two is giving rise to two A L C L three plus three B A S O four. ಬಹಿರುಷ್ಣಕ ಕ್ರಿಯೆ. ಉತ್ಪನ್ನಗಳೊಂದಿಗೆ ಉಷ್ಣ ಬಿಡುಗಡೆಯಾಗುವ ರಾಸಾಯನಿಕ ಕ್ರಿಯೆಗಳನ್ನು ಬಹಿರುಷ್ಣಕ ಕ್ರಿಯೆಗಳು ಎನ್ನುವರು. ಉದಾಹರಣೆ ನೈಸರ್ಗಿಕ ಅನಿಲದ ದಹನ C H four plus two O two is giving rise to C O two plus two H two O. ಉಸಿರಾಟ ಕ್ರಿಯೆ C six H twelve O six plus six O two is giving rise to six C O two plus six H two O plus ಶಕ್ತಿ. ಸಸ್ಯಜನ್ಯ ದ್ರವ್ಯಗಳ ವಿಘಟನೆಯಿಂದ ಕಾಂಪೋಸ್ಟ್ ಉಂಟಾಗುವುದು. ಅಂತರುಷ್ಣಕ ಕ್ರಿಯೆ. ಪ್ರತಿವರ್ತಕಗಳೊಂದಿಗೆ ಉಷ್ಣ ಅಥವಾ ಶಕ್ತಿ ಹೀರಿಕೆಯಾಗುವ ಕ್ರಿಯೆಗಳನ್ನು ಅಂತರುಷ್ಣಕ ಕ್ರಿಯೆಗಳು ಎನ್ನುವರು. ಉದಾಹರಣೆ ಉಷ್ಣ ವಿಭಜನೆ two P B N O three twice is giving rise to two P B O plus four N O two plus O two. ವಿದ್ಯುತ್ ಶಕ್ತಿ ವಿಭಜನೆ two H two O is giving rise to two H two plus O two. ಬೆಳಕಿನ ವಿಭಜನೆ two A G C L is giving rise to two A G plus C L two ಮತ್ತು two A G B R is giving rise to two A G plus B R two. ಉತ್ಕರ್ಷಣೆ ಕ್ರಿಯೆಯಲ್ಲಿ ವಸ್ತುವೊಂದು ಆಕ್ಸಿಜನ್ ಪಡೆದುಕೊಂಡರೆ ಅಥವಾ ಹೈಡ್ರೋಜನ್ ಕಳೆದುಕೊಂಡರೆ ಈ ಕ್ರಿಯೆಯನ್ನು ಉತ್ಕರ್ಷಣ ಕ್ರಿಯೆ ಎನ್ನುವರು. ಉದಾಹರಣೆ two C U plus O two is giving rise to two C U O. ಅಪಕರ್ಷಣೆ ಕ್ರಿಯೆ. ಕ್ರಿಯೆಯಲ್ಲಿ ವಸ್ತುವೊಂದು ಆಕ್ಸಿಜನ್ ಕಳೆದುಕೊಂಡರೆ ಅಥವಾ ಹೈಡ್ರೋಜನ್ ಪಡೆದುಕೊಂಡರೆ ಈ ಕ್ರಿಯೆಯನ್ನು ಅಪಕರ್ಷಣ ಕ್ರಿಯೆ ಎನ್ನುವರು. ಉದಾಹರಣೆ C U O plus H two is giving rise to C U plus H two O.
Z N O plus C is giving rise to Z N plus C O. ಈ ಕ್ರಿಯೆಯಲ್ಲಿ ಉತ್ಕರ್ಷಿಸಲ್ಪಟ್ಟ ಮತ್ತು ಅಪಕರ್ಷಿಸಲ್ಪಟ್ಟ ಪ್ರತಿವರ್ತಕಗಳನ್ನು ಹೆಸರಿಸಿ. ಉತ್ಕರ್ಷಿಸಲ್ಪಟ್ಟ ಪ್ರತಿವರ್ತಕ ಕಾರ್ಬನ್ ಸಿ, ಅಪಕರ್ಷಿಸಲ್ಪಟ್ಟ ಪ್ರತಿವರ್ತಕ ಸತುವಿನ ಆಕ್ಸೈಡ್ ಝೆಡ್ ಎನ್ ಒ. ಸಂಕ್ಷಾರಣ. ಲೋಹಗಳನ್ನು ತನ್ನ ಸುತ್ತಲಿನ ತೇವಾಂಶ, ಗಾಳಿ, ಉಷ್ಣ, ಆಮ್ಲಗಳೊಂದಿಗೆ ಆಕ್ರಮಿಸಿಕೊಳ್ಳುವ ಕ್ರಿಯೆಯನ್ನು ಸಂಕ್ಷಾರಣ ಕ್ರಿಯೆ ಎನ್ನುವರು. ಉದಾಹರಣೆ ಕಬ್ಬಿಣ ತುಕ್ಕು ಹಿಡಿಯುವುದು, ಬೆಳ್ಳಿಯ ಮೇಲೆ ಕಪ್ಪು ಲೇಪನ ಮತ್ತು ತಾಮ್ರದ ಮೇಲೆ ಹಸಿರು ಲೇಪನ. ಕಮಟುವಿಕೆ. ಕೊಬ್ಬು ಮತ್ತು ಎಣ್ಣೆ ಪದಾರ್ಥಗಳು ಉತ್ಕರ್ಷಣೆಗೊಂಡಾಗ ಅವುಗಳ ವಾಸನೆ ಮತ್ತು ರುಚಿ ಬದಲಾಗುವ ಕ್ರಿಯೆಯನ್ನು ಕಮಟುವಿಕೆ ಎನ್ನುವರು. ಕಮಟುವಿಕೆ ತಡೆಗಟ್ಟಲು ಪ್ರತಿ ಉತ್ಕರ್ಷಕಗಳನ್ನು ಬೆರೆಸುತ್ತಾರೆ ಪ್ರತಿ ಉತ್ಕರ್ಷಕಗಳನ್ನು ಬೆರೆಸುತ್ತಾರೆ. ಉದಾಹರಣೆ ಚಿಪ್ಸ್ ತಯಾರಕರು ಪೊಟ್ಟಣದೊಳಗೆ ನೈಟ್ರೋಜನ್ ಅನಿಲವನ್ನು ಹಾಯಿಸುತ್ತಾರೆ. ಪ್ರಕ್ಷೇಪಣ ಕ್ರಿಯೆ. ಸೋಡಿಯಂ ಸಲ್ಫೇಟ್ ಮತ್ತು ಬೇರಿಯಂ ಕ್ಲೋರೈಡ್ ದ್ರಾವಣಗಳನ್ನು ಮಿಶ್ರಣ ಮಾಡಿದಾಗ ಜಲ ವಿಲೀನಗೊಳ್ಳದ ಬಿಳಿ ವಸ್ತು ಬೇರಿಯಂ ಸಲ್ಫೇಟ್ ಉಂಟಾಗುತ್ತದೆ. ಇದನ್ನು ಪ್ರಕ್ಷೇಪ ಎನ್ನುವರು. ಪ್ರಕ್ಷೇಪನ ಉತ್ಪತ್ತಿ ಮಾಡುವ ಕ್ರಿಯೆಯನ್ನು ಪ್ರಕ್ಷೇಪಣ ಕ್ರಿಯೆ ಎನ್ನುವರು. ಉದಾಹರಣೆ N A two S O four plus B A C L two is giving rise to B A S O four plus two N A C L. Redox ಕ್ರಿಯೆ. ರಾಸಾಯನಿಕ ಕ್ರಿಯೆಯಲ್ಲಿ ಒಂದು ಪ್ರತಿವರ್ತಕವು ಉತ್ಕರ್ಷಣೆಗೊಂಡು ಮತ್ತೊಂದು ಪ್ರತಿವರ್ತಕವು ಅಪಕರ್ಷಣೆಗೊಳ್ಳುವ ಕ್ರಿಯೆಯನ್ನು ರೆಡಾಕ್ಸ್ ಕ್ರಿಯೆ ಎನ್ನುವರು. ಉದಾಹರಣೆ Z N O plus C is giving rise to Z N plus C O ಮತ್ತು M N O two plus four H C L is giving rise to M N C L two plus two H two O plus C L two. ಧನ್ಯವಾದಗಳು.